ಅಕ್ಕ ನಮಸ್ಕಾರ.
ನಮಸ್ಕಾರ ರೀ.
ಇದು ನಿನ್ನೆ ಇದು ನೀವು ಬಾತ್ರೂಮ್ ಎಲ್ಲ ತುಂಬೋಗಿದೆ ಮತ್ತು ಇದೆಲ್ಲ ಫುಲ್ಲು ಗಲೀಜು ಮತ್ತು ಊಟ ಮಾಡೋಕ್ಕಾಗಲ್ಲ, ಭಾಳ ಹಿಂಸೆ ಆಗ್ತಾಯಿದೆ ಅಂತ ಹೆಂಗಸ್ರು ಮಕ್ಕಳಿಗೆಲ್ಲ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ನಿನ್ನೆ ನೀವು ವಸಂತ್ ಕುಮಾರಿ ಮೇಡಮ್ ಅವ್ರಿಗೆ ನೀವು ದೂರವಾಣಿ ಮುಖಾಂತರ ಮಾತಾಡಿದ್ರಿ, ಏನಂದ್ರು ಅಕ್ಕ?
ಹೌದು ಮೇಡಮ್. ಅವರು ನಾಳೆ ಕಳಿಸ್ಕೊಡ್ತೀನಿ ಬೆಳಗ್ಗೆ ಹತ್ತು ಗಂಟೆವರೆಗೆ, ನೀವೇನು ಬರೋಕ್ಕೆ ಹೋಗಬೇಡಿ ಮೇಡಮ್, ನಾವು ಬರ್ತೀವಿ ನಾವು ಅಂತ ಹೇಳಿದರು.
ಹ್ಞೂ ಹ್ಞೂ
ಇವತ್ತು ಕಳಿಸಿದರು.
ಹ್ಞೂ
ಕಳಿಸಿ ಇವತ್ತು ಬಚ್ಚಲು ಕ್ಲೀನ್ ಬಚ್ಚಲು ಬಿಟ್ಟು ಬಾತ್ರೂಮ್ ಕ್ಲೀನ್ ಮಾಡಿಸಿದ್ರು.
ಹ್ಞೂ
ಅವ್ರಿಗೆ ನಾನೊಂದು ಧನ್ಯವಾದ ಹೇಳ್ತೀನಿ.
ಹ್ಞೂ
ಹಂಗೆ ಬಚ್ಚಲು ತುಂಬೋಗ್ಬಿಟ್ಟದೆ, ಬಚ್ಚಲು ಕ್ಲೀನ್ ಮಾಡಿಸಿ ಮಾಡಿಸಿದ್ದಕ್ಕೆ ನಾವು ಸ್ಪಂದಿಸಿ ಮಾತಾಡಿ ನೆನ್ನೆ ಮಾಡಿದ್ದಕ್ಕೆ ನಮ್ಮ ಕರೆ ಕೇಳಿ ಮಾಡಿಸಿದ್ದಕ್ಕೆ ಮೇಡಮ್ ಅವ್ರಿಗೆ ಒಂದು ಧನ್ಯವಾದಗಳು.
ಹ್ಞೂ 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 ಮತ್ತು ನಿಮ್ಮ ವಾರ್ಡಲ್ಲಿ ಇನ್ನೇನು ಸಮಸ್ಯೆ ಇದೆ ಅಕ್ಕ?
ಏನು ಸಮಸ್ಯೆ? ಬಚ್ಚಲು ಸಮಸ್ಯೆ, ಮತ್ತು ಅದೇ ಬಚ್ಚಲು ಬಾತ್ರೂಮು, ಅದೇ ಎರಡೇ ಸಮಸ್ಯೆ.
ಹ್ಞೂ ಬಚ್ಚಲ್ ಕಟ್ಟಿ ಸುಮಾರು ಒಂದು ಎರಡು ವರ್ಷ ಆಯ್ತಾ, ಮೂರು ವರ್ಷ ಆಯ್ತಾ?
ಮೂರು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ ಹತ್ರ ಆಗದೆ ಬಚ್ಚಲು ತುಂಬಿಸಿಲ್ಲ. ಸ್ನಾನ ಮಾಡಿದ್ರೆ ಬಚ್ಚಲು ನೀರೆಲ್ಲ ಒಳಗಡೆ ಬಂದು ತುಂಬ್ತದೆ.
ಹಾಂ
ಆದರೆ ಪೈಪ್ ಕಲೆಕ್ಷನ್ ಕೊಟ್ಟಿವೆಲ್ಲ, ಪೈಪ್ಗಳೇ ಕಾಣಿಸಲ್ಲ ನೀರು ಹೋಗೋಕ್ಕೆ. ನಮ್ಗೆ ಭಾರಿ ತೊಂದರೆ ಆಗ್ಬಿಟ್ಟು ನಮಗೆ ಬಚ್ಚಲಲ್ಲಿ ತುಂಬ ಕಟ್ಕೊಂಡ್ಬಿಟ್ಟಿದೆ.
ಹಾಂ
ಬೇರೆ ಕಲೆಕ್ಷನ್ನು ಬ ಸ್ನಾನದ ಬಚ್ಚಲ್ಗೆ ಹೋಗುತ್ತೆ,
ಯು ಜಿ ಡಿಗೆ ಹೋಗುತ್ತೆ ಕಲೆಕ್ಷನು. ಇದು ಸ್ನಾನದ್ದು ಈಗೆಲ್ಲ ಅದು ತುಂಬೋಗಿದೆಯಾ?
ಎಲ್ಲ ತುಂಬೋಗ್ಬಿಟ್ಟದೆ. ಅದು ಫುಲ್ ಪ್ಯಾಕಾಗಿ ಬಚ್ಚಲು ನೀರು ಹೋಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಸೂರ್ಯವರು ಬಂದು ನೋಡಿದ್ರು.
ಹ್ಞೂ
ಸೂರ್ಯವರು ನಿಂತ್ಕೊಂಡು ಮಾಡಿಸಿದ್ದಕ್ಕೆ ಸೂರ್ಯವ್ರಿಗೂ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಮ್ಮ ಹನ್ನೊಂದನೇ ವಾರ್ಡಿಗೆ ಬಂದು ನಿಲ್ಸ್ಕೊಂಡು ಮಾಡಿಸಿದ್ದಕ್ಕೆ ಸೂರ್ಯವ್ರಿಗೂ ಒಂದು ಧನ್ಯವಾದಗಳು.
ಹ್ಞೂ
ಮತ್ತು ನಮ್ಮ ಕೆಲಸನ ನೆನ್ನೆ ಕರೆ ಕರೆ ಮಾಡಿ ಕೇಳಿ ಅವರು ಕಳಿಸಿದ್ದಕ್ಕೆ, ಸೂರ್ಯವ್ರು ಮಾಡಿಸಿದ್ದಕ್ಕೆ ವಸಂತ್ ಕುಮಾರಿ ಮೇಡಮ್ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ ಅಕ್ಕ, ಧನ್ಯವಾದಗಳು.
ನಮಸ್ಕಾರ.
ಬಾತ್ರೂಮ್ದು ಕಲೆಕ್ಷನ್ ಇತ್ತಲ್ಲ, ಸುಮಾರು ಬ್ಲಾಕ್ ಆಗಿತ್ತಂತೆ, ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ, ಅದಕ್ಕೆ ತಾವೇನು ಹೇಳ್ತೀರಿ?
ಹ್ಞೂ ಮೇಡಮ್ ಅವರೇ, ಮೂರು ತಿಂಗಳಾಗಿತ್ತು ಬಾತ್ರೂಮ್ ಕಟ್ಕೊಂಡು. ಈಗ ನಿಮ್ಮ ತಿಳಿಸ್ಲೇ ಹೊಸಿ ಕ್ಲೀನ್ ಬಂದು ಮಾಡಿಕೊಟ್ರು.
ಹಾಂ,
ನಿಮಗೆ ಕುಮಾರಿ ಅವ್ರಿಗೆ, ಮೇಡಮ್ ಅವ್ರಿಗೆ ಧನ್ಯವಾದಗಳು.
ನಮಸ್ಕಾರ ಅಕ್ಕ, ಧನ್ಯವಾದಗಳು.
ನಮಸ್ಕಾರ.
ಎಲ್ಲಿ ಹ್ಞೂ ಕ್ಲೀನ್ ಆಯಿತು.
ಎಲ್ಲ ಕ್ಲೀನ್ ಆಯ್ತಕ್ಕ? ಹಾಂ, ಮತ್ತೆ ಅವ್ರಿಗೆ
ಹ್ಞೂ ವಸಂತ್ ಕುಮಾರ್ ಮೇಡಮ್ಮನಿಗೆ ಧನ್ಯವಾದಗಳು.
ಅಮ್ಮ ಹನ್ನೊಂದನೇ ವಾರ್ಡು ಸುಣ್ಣದಕೆರೆಯಲ್ಲಿ ಲೈಟು ಬರ್ತಾ ಇಲ್ವಂತ ಬೀದಿ ದೀಪ, ಏನು ಹೇಳ್ತೀರಿ?
ಹ್ಞೂ
ಈಗ ಲೈಟು ಎಷ್ಟು ದಿವಸದಿಂದ ಬರ್ತಾ ಇಲ್ಲ? ಹಾಂ, ಇಪ್ಪತ್ತು ದಿನ ಆಯಿತು.
ಇಪ್ಪತ್ತು ದಿನ ಆಯಿತು ಕಣಪ್ಪ. ಹ್ಞೂ
ವಾರ್ಡ್ ಕೌನ್ಸಿಲರ್ಗೆ ಏನಾದ್ರು ಹೇಳಿದ್ರೆ ಇದ್ರ ಬಗ್ಗೆ ಏನಾದರೂ ಹೇಳಿದ್ರೆ ಅವ್ರಿಗೆ ಸರಿ ಮಾಡಿಸ್ಕೊಡಿ ಅಂತ?
ಗೊತ್ತಿಲ್ಲಪ್ಪ ನಮ್ಗೆ. ಅವರು ಅಷ್ಟು ದಿನದಿಂದ ಬಂದಿತ್ತಿಲ್ಲ, ಇವತ್ತು ಮಾತ್ರ ಬಂದಿದ್ದದು.
ಹಾಂ
ಬ ಇದು ಎಲ್ಲ ಬಾತ್ರೂಮ್ ಎಲ್ಲ ತುಂಬ್ಕೊಳೋದು ಅಂದಕ್ಕೆ ಇವತ್ತು ಬಂದರ.
ಹಾಂ, ಕ್ಲೀನ್ ಮಾಡಿಸಿದ್ದಾರೆ.
ಎರಡು ಸಲ ತಗೊಂಡೋಗೋರ, ಈ ಚಾರಿ ಬಂದಿಲ್ಲ ಇನ್ನುವೆ.
ಹಾಂ, ಈ ಕಡೆ ಈ
ಈ ಕಡೆ ಬಂದಿಲ್ಲ ಕಣಪ್ಪ.
ಈ ಕಡೆ ಇದು ಮಾಡ್ಸ್ಕೊಂಬೋಣ ಬಿಡಿ ಹಂಗಾರ.
ಹಾಂ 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 ಈ ಚಾರ್ ಬರಬೇಕು.
ಹಾಂ ಹಾಂ,
ಮೂರು ಲೈಟ್ ಬರ್ತಾ ಇಲ್ಲ, ಮೂರು ಲೈಟ್ ಬರ್ತಾ ಇಲ್ಲ.
ಮೂರು. ಹಾಂ ಹಾಂ,
ಬಾತ್ರೂಮು ಇನ್ನೂ ಕ್ಲೀನ್ ಆಗಿಲ್ಲ.
ಅಲ್ಲ ಎರಡು ಮನೆದು ಕ್ಲೀನ್ ಆಗಿದೆಯಂತೆ, ನಿಮ್ಮ ಮನೆದು ಪರವಾಗಿಲ್ವಾ?
ಯಾ ನಮ್ಮನೇದು ಎತ್ತರ ಕಣಪ್ಪ.
ಎತ್ತರ.
ಹ್ಞೂ
ಹಾಂ ಹಾಂ ಅಂದರೆ ಇಲ್ಲಿ ಆ, ಇಲ್ಲಿ ಮುಂದ್ಗಡೆ ಆಗಬೇಕು.
ಮುಂದ್ಗಡೆ ಆಗಬೇಕು.
ಹ್ಞೂ ಹ್ಞೂ ಒಟ್ಲಿ ಲೈಟು ಮೂರು ಲೈಟ್ ಬರ್ತಾ ಇಲ್ಲ ಬೀದಿಲಿ.
ಹ್ಞೂ, ಮೂರು ಲೈಟ್ ಬರ್ತಾ ಇಲ್ಲ.
ಸರಿ, ಅದನ್ನು ಹಾಂ,
ಈಗ ವಯಸ್ಸಾಗಿರೋರು ತಿರ್ಗಾಡಕ ಮಾಡಕ ಮುಸ್ಕರ.
ಅಷ್ಟೊತ್ತಿಗೆ ಕತ್ತಲಲ್ಲಿ
ಅಷ್ಟೊತ್ತು ಇಷ್ಟೊತ್ತಲಿ ಬಿದ್ದು ಗಿದ್ದು ಹೋದ್ರೆ ಏನು ಮಾಡೋಕ್ಕಾದು?
ಕಾಲ್ಗಿಲ್ಲು ಕೈ.
ಕಾಲು ಕೈ ನಕ್ಕಂಡ್ರೆ ಏನು ಮಾಡೋಕ್ಕಾಗ್ತದಪ್ಪ? ಮೇಡಮ್ನವರೇ ನೋಡಿ ನೀವು ಎಲ್ಲ ಇದು ಲೈಟ್ ಬರ್ತಾ ಇಲ್ಲ. ವಯಸ್ಸಾಗಿರೋರು ನಾವು ತಿರ್ಗಾಡ್ತೀವಿ ಮಾಡ್ತೀವಿ. ಈಗ ಮಳೆಕಾಲ, ಲೈಟ್ ಬರ್ತಾ ಇಲ್ಲ ನೋಡಿ. ಹನ್ನೊಂದನೇ ವಾರ್ಡು, ಸುಣ್ಣದ ಕೇರಿ ಹನ್ನೊಂದನೇ ವಾರ್ಡು.
ಸುಣಕ್ಕೇರಿ. ಸರಿ ಅಮ್ಮ, ಹಾಂ, ಇದನ್ನು ನಾವು ವ್ಯವಸ್ಥೆ ಮಾಡೋಣ.
ಹ್ಞೂ, ಆಯಿತು ಆಯಿತು ಕಣಪ್ಪ.
ಹಾಂ.